ಮೈಸೂರಿಗೆ ಹೋಗ್ತೀವಿ.
ಅವ್ರು ಕರ್ನಾಟಕ ಎಲ್ಲ ಕಡೆ ಕೇಸ್ ಹಾಕ್ತಾ ಇದ್ದಾರೆ, ಆಯಿತಾ?
ಓಕೆ, ಚಾಮುಂಡಿ ಬೆಟ್ಟಕ್ಕಂತ ಬಂದಾತ ನಮ್ಮ ಊರಿಗೆ. ಸಾಯಲ್ಲ ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ. ಏನಪ್ಪ ವಿಶೇಷ ಅಂದ್ರೆ, ಎಸ್ ಗೈಸ್, ನಾವೆಲ್ಲ ಹೋಗ್ತೀವಪ್ಪ ಅಂತ ಹೇಳಿದ್ರೆ ಮೈಸೂರಿಗೆ ಹೋಗ್ತೀವಿ. ಟೈಮ್ ಎಷ್ಟಾಗೈತಪ್ಪ ಅಂತ ಹೇಳಿದ್ರೆ 12:20 ಆಗಿರ್ಬೋದು. ಎಸ್, 12:20 ಮಟ್ಟ ಆಗಿ ಟೈಮ್. ಮೈಸೂರು ಯಾಕೆ ಹೋಗ್ತೀವಪ್ಪ ಅಂತ ಹೇಳಿದ್ರೆ, ನಾನು ನಮ್ಮ ಫ್ರೆಂಡ್ಸ್ ಮಡಿಕೇರಿ ಪ್ಲ್ಯಾನ್ ಹಾಕಿದ್ವಿ. ಮಡಿಕೇರಿ ಕ್ಯಾನ್ಸಲ್ ಆಗಿ ಸೀದಾ ಮೈಸೂರಿಗೆ ಹೋಗಿ ಎಲ್ಲರೂ ಜೋಶ್ನಾಗಿರ್ರಿ, ನಾವು ಜೋಶ್ನಾಗ ಅದೀವಿ. ರಾತ್ರಿ ನಿದ್ದಿಲ್ಲ, ಹಂಗೆ ಬಿಡತ್ತೀವಿ ಗಾಡಿ ನಾವು. ಅದು ಖುಷಿಗೆ ನಿಮಗೆ ಏನೇನೆಲ್ಲ ತೋರಿಸ್ತೀವಿ ಅಂತ ಹೇಳಿ ನೋಡಕಂತೀರಿ. ಎಸ್, ನಮ್ಮ ಬಾಯ್ ಇಲ್ಲೊಬ್ಬ ಕಾಯಕತ್ತಾನ ಪರ್ಶು ಅಂತೇಳಿ. ಇಲ್ಲಿ ನೋಡ್ರಿ, ಇಲ್ಲಿ ಕಾಯಕತ್ತಾನ ಬಡ್ಡಿ ಮಗ. ಎಸ್, ನಮ್ಮ ಪರ್ಶನು ರೆಡಿ ಆಗ್ಯಾನ ಬರಕ್ಕೆ. ನಮ್ಮ ಗಾಡಿನೂ ರೆಡಿ ಐತೆ ಹೋಗಾಕ. Let's go guys, ಇನ್ನ ಇಬ್ಬರು ಬರೋರದಾರ. ಎಸ್ ಗೈಸ್, ಎಲ್ಲರೂ ಬಾಯ್ಸ್ ಅಂತ ರೆಡಿ ಆದ್ರೆ ಎಲ್ಲ ಗಾಡಿ ಅಂತ ರೆಡಿ ಆಗ್ಯಾವು ನೋಡ್ರಿ. ಇಲ್ಲೇ ಬರ್ರಿ ಹೋಗುನು. ಎಸ್ ಗೈಸ್, ಹಾಯ್ ಮಾಡ್ರಿ ಎಲ್ಲರೂ ಹಂಗ. ಯಾ, let's go ಹೋಗುಣ್ರಿ ಇಲ್ಲಿಗೆ. ನಾನು ಅದಕ್ಕೋಸ್ಕರ ಈ ಕ್ಯಾಮ್ರಾ ಕವರ್ ಹಾಕ್ಬಿಡ್ತೀನಿ. ಎಲ್ಲಿ ಮಳೆ ಇರಂಗಿಲ್ಲಲ್ಲ ಅಲ್ಲೇ ಕ್ಯಾಮ್ರಾ ಕವರ್ ತೆಗಿತೀನಂತ. ಯಾಕಪ್ಪ ಅಂತ ಹೇಳಿದ್ರೆ ಸುಳ್ಳ ಒಂದು ರೈಡಿಗೋಸ್ಕರ ಇಡೀ ಕ್ಯಾಮ್ರಾ ಗೋಪುರ ಹಾಳು ಮಾಡ್ಕೊಳ್ಳೋದು ಬೇಡ ನಾವು. ಅದಕ್ಕೋಸ್ಕರ ಎಲ್ಲೆಲ್ಲ ಕ್ಯಾಮ್ರಾ ತೆಗಿಬೇಕು ಅನಿಸ್ತೈತೆ ಅಲ್ಲೆಲ್ಲ ಕ್ಯಾಮ್ರಾ ರೆಕಾರ್ಡಿಂಗ್ ಮಾಡ್ತೀನಂತ. ಓಕೆ ಗೈಸ್, let's go ಹೋಗುಣ್ರಿ. ಮಸ್ತ್ನಾಗಿ ಜಾಲಿ ಮಾಡಿ ಬರೋಣ್ರಿ. ಭಾಳ ದಿನ ಆತು ರೈಡಿಗೆ ಹೋಗ್ಲಾರ್ದ, ಅದಕ್ಕೋಸ್ಕರ let's go. ಹೋಗ್ತೀವಪ್ಪ ಅಂತ ಹೇಳಿದ್ರೆ ಮೊದಲು ಪೆಟ್ರೋಲ್ ಪಂಪಿಗೆ ಹೋಗ್ತೀವಿ. ಗಾಡ್ಯಾಗ ಪೆಟ್ರೋಲ್ ಭಾಳ ಕಮ್ಮಿ ಆಯ್ತು ಗೈಸ್, ಅದಕ್ಕೋಸ್ಕರ ಮೊದಲು ಪೆಟ್ರೋಲ್ ಪಂಪಿಗೆ ಹೋಗೋಣ್ರಿ. ಪೆಟ್ರೋಲ್ ಫುಲ್ ಟ್ಯಾಂಕ್ ಮಾಡ್ಸೋಣ್ರಿ. ಪೆಟ್ರೋಲ್ ಟ್ಯಾಂಕ್ ಫುಲ್ ಮಾಡಿಸಿದ್ಮೇಲೆ ಸ್ವಲ್ಪ ಒಂದು ನಿಮಿಷ ವಿಡಿಯೋ ಮಾಡ್ಬೋದು. ಆಮೇಲೆ ಕಾಣಿ ಮೈಸೂರು ಹೋಗೋ ಮಟ್ಟ ಅಂತ್ರ ಕಾಣಿ ಆಗಿಬಿಡ್ತೀನಿ, ಅಂದ್ರೆ ಮಡಿಕೇರಿ ಹೋಗೋ ಮಟ್ಟ ಕಾಣಿ ಆಗ್ತೀನಿ. ವಿಡಿಯೋ ಹಾಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.
ಅದು ಈ ರೈಡ್ ಬಂದು ತೆಗಿತಾರೆ ಸರ್.
ಹ್ಞೂ,
ಇದೊಂದು ರೈಡ್ ಹೋಗಿ ಬರ್ತಾಗಿದ್ದೇನೆ ಸರ್.
ಇವಾಗಲೇ ತೆಗಿಬೇಕು.
ಸರಿ
ನೈಟಿಗೆ ನೀವು ಈಗ ಎಲ್ಲಿ ಎಲ್ಲಿ ಹೋಗುದು ನೈಟಿಗೆ?
ಇಲ್ಲ ಅಂತಂದರೆ
ನಾವೀಗ ಮೈಸೂರು ಸರ್.
ಸರ್, ಮಡಿಕೇರಿ ಸರ್. ಈಗ ಮೈಸೂರಿಂದ ಮಡಿಕೇರಿ.
ಮೈಸೂರು ಅಲ್ಲಿಂದ
ಅಲ್ಲಿ ಫಾಗ್ ಎಲ್ಲ ತುಂಬ ಜಾಸ್ತಿ ಸರ್, ಅದೇನು ಕಾಣಲ್ಲ ಕಣ್ಣಿಗೆ.
ಯೂಸ್ ಮಾಡೋದು, ಅದು ಈ ಥರ ಯೂಸ್ ಮಾಡಲ್ಲ ರೋಡಲ್ಲಿ.
ಅಂದರೆ ಮೈಸೂರಲ್ಲಿ ಹೋಗಿ.
ನೀವು ಅಲ್ಲಿ ಘಾಟ್ ಸೆಕ್ಷನ್ನಲ್ಲಿ ಹಾಕಿ ಓಕೆ. ಈ ಹೈವೇ ರೋಡು ಇದರಲ್ಲಿ ಹೋಗುವಾಗ ಎದುರುಗಡೆ ಬರುವಾಗ ಕಣ್ಣಿಗೆ ಕುಗ್ತದಲ್ಲ, ಅದು
ಓಕೆ ಓಕೆ
ಹಾಂ,
ಕಾಣಿಸೋದಿಲ್ಲ. ಅದರಲ್ಲಿ ಬಣ್ಣದ ಬಣ್ಣ ಕಲರ್ ಕಲರ್ ಲೈಟ್ ಬರ್ತದೆ.
ಸರ್, ಒಂದು ಎಲ್ಲೋ ಇದೆ, ಒಂದು ವೈಟ್ ಇದೆ, ಎರಡೇ ಕಲರ್.
ಹಾಂ,
ಎಲ್ಲ ಅಂದರೆ ಫಾಗ್ ಅದಕ್ಕೋಸ್ಕರ ಹಾಕೋದು ಅಷ್ಟೇ. ಫಾಗ್ ಇದ್ರೆ ಏನು ಕಾಣೋದೇ ಇಲ್ಲ.
ಅದು ಮೇಲೆ ಇಲ್ಲ ಸರ್, ಅದು ಕೆಳಗೆ ಮಾತ್ರ.
ಅದಕ್ಕೆ ಒಂದೇ ಗಾಡಿಗೆ ಇಟ್ಟದ್ದು, ಮತ್ತೆ ಎಲ್ಲ ತೆಗ್ದಿದ್ದೇವೆ.
ಹೈ ಬೀಮ್ ಇಡಲಿ.
ಆ ಒಂದು ಸಹ ತೆಗ್ದಿದ್ದಾರೆ, ಒಂದು ಸಹ ತೆಗ್ದಿದ್ದಾರೆ ಸರ್, ಎರಡು ತೆಗ್ದಿದೆ.
ಯಾವಾಗ ತೆಗೆದಿದ್ದು?
ಇದು ಒಂದು ಅಂತೇಳಿ ಈಗ ಎಲ್ಲರ ಗಾಡಿಗೆ ಒಂದು ಅಡ್ಜಸ್ಟ್ ಆಗಲಿ ಅಂತ ಹೇಳಿ ತಗೊಂಡು ಹೋಗ್ತಾ ಇರೋದು.
ಹ್ಞೂ ಸರಿ, ಇವಾಗ ಎಲ್ಲಿ ಮೈಸೂರಿಗೆ ಹೋಗೋದಾ?
ಹಾಂ ಸರ್.
ಹ್ಞೂ, ಮೈಸೂರಿಗೆ ಹೋಗಿ ಅದನ್ನು ತೆಗೆದುಬಿಡಿ. ನೀವು ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಕೇಸ್ ಹಾಕ್ತಾ ಇದ್ದಾರೆ, ಆಯಿತಾ?
ಓಕೆ
ಮೈಸೂರಲ್ಲಿ ಹಾಕ್ತಾರೆ, ಎಲ್ಲ ಕಡೆ ಪೊಲೀಸರು ನಿಂತಿರ್ತಾರೆ.
ಸರ್, ಒಂದು ರೈಡ್ ಮುಗಿಸ್ಕೊಂಬಂದು ವಾಪಸ್ ಬಂದು ತೆಗೆದುಬಿಡ್ತೀನಿ ಸರ್.
ಇರಲಿ, ಅವರು ಹೇಗಾದರೂ ಒಂದು ಪ್ರಚಾರ ಮಾಡ್ತಾರಲ್ಲ, ಮಾಡಲಿ.
ಹಾಂ
ಹಾಂ
ಯೂಟ್ಯೂಬ್ ಚಾನಲ್ ಒಂದು ಒಳ್ಳೆ ಇಂಪ್ರೂವ್ಮೆಂಟ್ ಆಗಲಿ.
ಮಾಡಿ. LED bulb ಯಾರೂ ಹಾಕಬೇಡಿ,
ಹಾಂ,
ಹಾಂ,
ಕಣ್ಣು ಕುಗ್ತದೆ, ಆಕ್ಸಿಡೆಂಟ್ ಝೋನ್ ಇದು ಆಗ್ತದೆ ಅಂತ ಮಾಡಿ ಪ್ರಚಾರ ಮಾಡಿ, ತೊಂದರೆ ಇಲ್ಲ. ಆದರೆ ನೀವು ಮಾಡಿ, ನೀವು ರೂಲ್ಸ್ ಇದು ಬ್ರೇಕ್ ಮಾಡ್ಬೋದು.
ಇಲ್ಲ ಇಲ್ಲ ಸರ್, ನಾವು
ಹಾಂ, ಯೂಟ್ಯೂಬರೇ ಇದು ಮಾಡಿಕೊಂಡು ಅವರೇ ಹಾಕೊಂಡು ಹೋದ್ರೆ ನಾಳೆ.
ಹೌದು.
ಹ್ಞೂ
ಈಗ ಫಸ್ಟ್ ಮಾಡೋದಷ್ಟೇನಾ?
ಈಗ ಒಂದು 10 ವೀಡಿಯೋ ಮಾಡಿದ್ದೀನಿ ಸರ್. 10 ವೀಡಿಯೋ ಏನೋ ಮಾಡಿದ್ದೀನಿ ಮೋಸ್ಟ್ಲಿ.
ಎಷ್ಟು ದಿನ ಆಯಿತು ಈಗ?
ಈಗ 1.5 ವರ್ಷ ಆಯಿತು ಅಷ್ಟೇ.
ಎಷ್ಟು ಇದೆ ಕ್ಯಾಮ್ರಾಗೆ?
40,000.
40,000ನಾ?
ಹ್ಞೂ
ಅಲ್ಲ ಕ್ಯಾಮ್ರಾ ತಗೋ.
ಕ್ಯಾಮರಾ ಎಲ್ಲಿವರೆಗೆ ಕ್ಯಾಚ್ ಆಗ್ತದೆ ಇದು? ಎಷ್ಟು ದೂರ?
ಅಂದರೆ ಇದೆ ಸರ್, ಫ್ರಂಟ್ ಅಷ್ಟೇ, ಅಷ್ಟು ಡ್ಯುಯಲ್ ಆಗೋದಿಲ್ಲ, ಫ್ರಂಟ್ ಮಾತ್ರ ವೈಡ್ ಆ್ಯಂಗಲಲ್ಲಿ.
ಫುಲ್ ಒಂದು ವೈಡ್ ರೇಂಜಲ್ಲಿ ಕ್ಯಾಪ್ಚರ್ ಆಗ್ತದೆ.
ಅಲ್ಲ, ಈಗ ಎಲ್ಲರೂ ಹೋಗ್ಬೇಕಾದ್ರೆ ಕ್ಯಾಮ್ರಾ ಕೈಲಿ ಹಿಡಿದು, ಹೆಲ್ಮೆಟ್ ಕೈಲಿ ಹಿಡ್ಕೊಂಡು ಹೋಗ್ಬೇಕು.
ಹೌದು ಸರ್,
ಹಾಂ,
ಹಾಂ,
ಸರ್ ಹಿಡ್ಕೊಂಡು ಹಾಂ
ಇಟ್ಟು ಹೋದರೆ ಯಾರೋ ತಗೊಂಡು ಹೋಗ್ತಾರೆ.
ಇಟ್ಟು ಹೋಗಾಕಿದಿಲ್ಲ, ಅದನ್ನೆಲ್ಲ ಸರ್ ಕೊಟ್ಟಿರ್ತೀವಲ್ಲ ನಾವು ದುಡ್ದು.
ಹೆಲ್ಮೆಟ್ ಇದೆಲ್ಲ ಸರಿ, ಕ್ಯಾಮರಾ ಇದ್ರೆ ಬಿಡ್ತಾರ?
ಹಾಂ,
ಎಲ್ಲ ಸೇರಿ ತಗೊಂಡಿದ್ದಾ?
ಇಟ್ಟೋಗ್ಲಿಕ್ಕಿಲ್ಲ ಕೈ.
ಇಲ್ಲ ಸರ್, ಇದು
ನಮ್ಮದು ಬೇರೆ ಉಂಟು,
ಹಾಂ ಬೇರೆ ಸರ್.
ನಿಮ್ಮದು ಕ್ಯಾಮ್ರಾ ಉಂಟಾ?
ಆದರೆ ಮಳೆ ಅಲ್ಲ.
ಹಾಂ ಸರ್,
ಹಾಂ ಉಂಟು.
ಹಾಂ,
ಎಲ್ಲದು ಹೆಲ್ಮೆಟ್ಗೆ ಹಾಕ್ಲಿಕ್ಕಾ?
ಹಾಂ,
ಹಾಂ ಸರ್,
ಎಲ್ಲಿ ಹೆಲ್ಮೆಟ್?
ಹೆಲ್ಮೆಟಿಗೆ ಬೇಕಾದರೆ ಗಾಡಿಗೆ
ಇಲ್ಲಿ ಸಾಕ್ಬೋದು ಸರ್, ಮೇಲೆ
ಹಾಂ,
ಫಿಕ್ಸ್ ಮಾಡ್ಕೋಬೋದು.
ಸಾಕ್ಬೋದು.
ಗಾಡಿ ಹಾಕ್ಬೋದು ಇದಕ್ಕೆ.
ಇಲ್ಲಿಗೆ ಹಾಕ್ಬೋದು ಹ್ಯಾಂಡ್ಲಿಗೆ.
ಹಾಂ ಹಾಂ, ಅದೇ ಕಾರಿಗೆ ಆದರೆ.
ಕಾರಿಗೆ ಡ್ಯಾಶ್ ಕ್ಯಾಮ್ ಬರುತ್ತಲ್ವ ಸರ್?
ಗಾಡಿಗೆ ಕೈಯಲ್ಲಿ ಹಿಡ್ಕೊಳ್ಬೇಕಾಗ್ತದೆ ಅಷ್ಟೇ.
ಅದು ಮಿರರ್ ಹಾಕ್ಬೋದು ಸರ್, ಒಳಗೆ ಮಿರರಿಗೆ.
Dash cam.
Dash cam.
ನಮ್ಮದು ಹೆಂಗಿದೆ ನೋಡಿ CC cam ನಮ್ದು ಹೆಂಗಿದೆ
ಹಾಂ ಹಾಂ, ಅವ್ರದ್ದು ಸಹ ಆನ್ ಇದೆ, ಸಾರಿ ಸರ್.
ಆಯ್ತು ಆಯ್ತು.
ಹೋಗಿ.
Okay sir.
Happy journey, ನಿಧಾನಾಗಿ
ಹಾಂ, thank you sir.
Thank you sir.
ಹೋಗ್ರಿ.
ಹಾಂ,
Thank you sir.
ಮತ್ತು ದೊಡ್ಡ ಗಾಡಿ ಅಂತ ಸ್ಪೀಡ್ ಹೋಗ್ಬೇಡ.
ಇಲ್ಲ ಇಲ್ಲ,
ಇಲ್ಲ ಸರ್.
ಅದಕ್ಕೆ ಸ್ಲೋ ಬಂದಿತ್ತು ಸರ್, ಇಲ್ಲ
ನೈಟ್ ಅಲ್ಲ
ನೈಟಿಗೆ ಆದಷ್ಟು ನೀವು ಜರ್ನಿ ಮಾಡಲೇಬಾರ್ದು.
ಹೌದು.
ಹಾಂ ಸರ್, ಹೌದು. ನಾನು ಬೇಡ 3 ಗಂಟೆಗೆ ಹೋಗುವ ಅಂದೆ, ಮೈಸೂರಿಗೆ ಹೋಗ್ಬೇಕಲ್ವ ಸರ್?
ಆದರೆ ನಾವು ಸ್ಲೋ ಹೋಗುದಲ್ಲ, ಅಲ್ಲ ಸ್ಲೋ
ಬೆಳಿಗ್ಗೆ ಎಲ್ಲ ಹೋಗ್ಬೋದು 4 ಗಂಟೆ ನಂತರ.
ಹಾಂ
ಹೋಗ್ಬೇಕಂತ ಇಲ್ಲ ಅಷ್ಟೇ.
ನೈಟಿಗೆ ನಿದ್ರೆ ಬರ್ತದೆ.
ಹಾಂ, ಹೌದು ಸರ್, ಹೌದು.
ನೀವು ಎಷ್ಟಿದ್ದರೂ ಇದು ಕಣ್ಣಿಗೆ ಇದು ಬಿದ್ದಾಗ ನಿದ್ರೆ ಬಂದೇ ಬರ್ತದೆ.
ಹ್ಞೂ,
ಆವಾಗ ಎಲ್ಲಾದರೂ ಹೋಗಿ ಹೊಡಿತಾರೆ.
ಈಗ ಅಭ್ಯಾಸ ಆಗ್ಬಿಟ್ಟಿದೆ ಸರ್. ನೈಟೆಲ್ಲ ಸ್ವಿಗ್ಗಿ ಮಾಡ್ತೇವಲ್ಲ, 2-3 ಗಂಟೆ ತನಕ ನಿದ್ದೆನೇ ಬರೋದಿಲ್ಲ.
ನೈಟ್ ಸ್ವಿಗ್ಗಿ ಮಾಡಿದ್ದೆ ಅಲ್ಲಿ ಕೆಲಸನ
ಕಾಲೇಜ್ ಹೋಗ್ತೇವೆ.
ಇವರು ಕಾಲೇಜ್ ಹೋಗ್ತಾರೆ, ನಾ ಒಬ್ಬನೇ ಸರ್.
ಕೋಚಿಂಗು ಅದು ಇದು ಹೋಗ್ರಿ.
ಹಾಂ,
ಮುಗಿಸಲ್ಲ
ಓ, ಯಾರಪ್ಪ ಇದು? ಯಾರು ಸರ್?
ಹೋಗುವ.
ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸರ್, RD Abhi ಅಂತೇಳಿ.
ಏನು
RD Abhi, RD Abhi.
RD Abhi
ಹಾಂ,
ಮತ್ತೆ ರೈಡರ್ ರವಿ,
RD Abhi ಸರಿ,
okay,
ಮತ್ತೆ ರೈಡರ್ ರವಿ.
ರೈಡರ್ ರವಿ. ಹೌದು.
ಮಾಡುವ.
thanks sir. Yes guys, ಪೊಲೀಸರು ಹಟ್ ಹಟ್ ಹಣೆ ಬರ ಚಲೋ ಐತ್ಲಿ ಅಪ್ಪ, ಪೊಲೀಸರು ಬಿಟ್ರ.
ಏನಿಲ್ಲ, ಅವರು ಗೈಡ್ ಅಂತ ಹೇಳಿದ್ವಲ್ಲ, ಜನ ಒಳ್ಳೆ ಇದ್ರು ಅವ್ರು ಮೂವರು ಕೂಡ.
ಹಾ ಹಾ, ಭಾಳ ಜೋರ್ ಇರ್ತಾರ.
ಕೆಲವರೆಲ್ಲ ಜೋರಿರ್ತಾರೆ ಮಾರೆ. ಹಾ,
ಎಸ್ ಗೈಸ್, ನಮಗೆ ಪೊಲೀಸರು ಹಿಡ್ದಿದ್ರ ನಮ್ಮ ಫಾಗ್ಲೈಟ್ ಸಂಬಂಧ. ಈಗ ಯಾಕಂದ್ರೆ ಫಾಗ್ಲೈಟ್ ಹಾಕ್ಬಾರ್ದು ಅಂತ ಹೇಳಿ ರೂಲ್ಸ್ ಐತಿ.
ಹಾಕ್ಬೇಡ
ಈಗ ಹಾಕಂಗಿಲ್ಲ, ಹೈವೇನಾಗ ಹಾಕ್ತೇನೆ.
ಅಲ್ಲ, ಅವ್ರು ಹೇಳೋದು ನಿಜ. ಅದು ಈಗ ಬ್ಯಾನ್ ಆಗಿದೆ ಅಲ್ಲ.
ಹಾಂ, ಬ್ಯಾನ್ ಮಾಡಿದ್ದಾರೆ.
ನಾನು ಅನ್ಕೊಂಡೆ, ನೀನ್ ಅಲ್ಲೇ ಹೇಳು ಅಂತ ಅನ್ಕೊಂಡೆ, ನೀನ್ ಮುಂದೆ ಹೋಗ್ತಾ ಇದ್ದಲ್ಲ, ಅಲ್ಲಿ ಪೊಲೀಸ್ ಇರ್ತಾರ ಅಭಿ, ನಾನು ನೋಡ್ತೀನಲ್ಲ ಡೈಲಿ, ಅಲ್ಲಿ ಮುಂದೆ ಪೊಲೀಸ್ ಇರ್ತಾರೆ ತೆಗಿ ಅಂತ ಹೇಳಿ.
ಹಾಂ ಹಾಂ, ನಾನು ಅಲ್ಲಿಂದ ಆಫ್ ಮಾಡ್ಕೊಂಡ್ ಬಂದೆ, ಇಲ್ಲಿ ಬಂದು ಆನ್ ಮಾಡಿದೆ. ಎಸ್ ಗೈಸ್, ಎಸ್ ಗೈಸ್, ನಿಮಗೆ ಪೊಲೀಸರು ಹಿಡಿದ್ರು.
ಇವರೇನು ಬರಲ್ಲ.
ಎಸ್ ಗೈಸ್, ಪೊಲೀಸರು ಯಾಕೆ ಹಿಡಿದ್ರಪ್ಪ ಅಂತ ಹೇಳಿದ್ರೆ ನಮ್ದು ಫಾಗ್ಲೈಟ್ ಐತಿ ಗಾಡ್ಯಾಗ. ಈಗ ಫಾಗ್ಲೈಟ್ ಹಾಕೋದು ಅಲಾವಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಾದ್ರೆ ಅದನ್ನು ಹಿಡಿದ ಕ್ಯಾಶ್ ಅವ್ರು ಎನ್ಕ್ವೈರಿ ಮಾಡಿದ್ರೆ ಫಾಗ್ಲೈಟ್ ಅದಕ್ಕೆ ಬೇಕು ಅದಕ್ಕೆ ಬೇಡ ನಿಮಗೆ ಅಂತೇಳಿ. ನಾನು ಹೇಳಿದೆ ರೈಡರ್ಸ್ ಅವ್ರು ನಮಗೆ ಬೇಕಾಗ್ತೈತಿ, ಎಷ್ಟು ಗಾಡಿ ತೊಗೊಂಡವ್ರಿ? 3 ಗಾಡಿ ಅಂತ ಹೇಳಿದ್ವಿ. 3 ಗಾಡಿನಾಗ ಫಾಗ್ಲೈಟ್ ಐತೆ ಅಂತ ಕೇಳಿದೆ. 3 ಗಾಡಿನಾಗ ಇಲ್ಲ ಸರ್ ಫಾಗ್ಲೈಟ್, ನನ್ನ ಗಾಡಿನಾಗ ಒಂದೇ ಗಾಡಿನಾಗ ಐತಿ, ಎರಡು ಗಾಡಿನ ಸಾರಿ ಎರಡು ಗಾಡಿನಾಗಿಲ್ಲ ಒಂದೇ ಗಾಡಿನಾಗ ಐತ್ರಿ ಸರ್ ಅಂತ ಹೇಳಿದ್ವಿ. ಅವಾಗ ಹೌದಣ್ಣ ಹೋಗಿ ಬಂದ್ ಕೇಸ್ ವಾಪಸ್ ಬಂದು ತೆಗಿಬೇಕು, ಏನಾದ್ರು ಫೈನ್ ಕಟ್ಟಿ ಹೋಗ್ರಿ 1000 ರೂಪಾಯಿ ಅಂತ ಹೇಳಿದ್ರ. ಯಾಕೋ ಹಣೆ ಬರ ಪೊಲೀಸರು ಒಳ್ಳೆ ಇದ್ರ ನಮ್ಮ ಲಕ್ ಅನ್ಬೇಕು, ಏನು ಗೊತ್ತಿಲ್ಲ, ಏನು ದೇವರು ನಮಗೆ ಒಳ್ಳೇದು ಮಾಡಿ ಕಳ್ಸ್ಯಾರೋ ಗೊತ್ತಿಲ್ಲ. ಆದರೂ ಸಹ ಏನು ಫೈನ್ ಕಟ್ಟಲಿಲ್ಲ. Thanks for police ಅವರಿಗೆ. ಯಾಕಪ್ಪ ಅಂತ ಹೇಳಿದ್ರೆ ರೈಡರ್ಸ್ ಅವ್ರಿಗೆ ಅನ್ಕೊಂಡ್ ಕೇಸಿ ಫಾಗ್ಲೈಟ್ ಅಲೌ ಮಾಡಿ ಕೊಟ್ಟಾರ ಸ್ವಲ್ಪ. ಆದ್ರೆ ಜಾಸ್ತಿ ಫಾಗ್ಲೈಟ್ ಎಲ್ಲಿ ಯೂಸ್ ಮಾಡ್ಬೇಕಂತ ಅಂತ ಹೇಳಿದ್ರೆ ನಾವು ಇದು ಘಾಟ್ ಸೆಕ್ಷನ್ನಾಗ ಎಲ್ಲಿ ಲೈಟ್ ಇರಂಗಿಲ್ಲಲ್ಲ ಗೈಸ್, ಅಲ್ಲೆಲ್ಲ ಫಾಗ್ಲೈಟ್ ಯೂಸ್ ಮಾಡ್ರಿ. ಸಿಟಿನಾಗೆಲ್ಲ ಫಾಗ್ಲೈಟ್ ಹಾಕಕ್ಕೆ ಹೋಗ್ಬೇಡ್ರಿ. ಅದಕ್ಕೋಸ್ಕರ ಅವ್ರು ಹೇಳಿದ್ರು ಪರಿಚಯ, ಅವರು ಸ್ವಲ್ಪ ಹಾಕ್ಯಾರ, ವಿಡಿಯೋನ್ಯಾಗ ಬಂದಾರ ನೋಡ್ರಿ ಗೈಸ್, ನೀವು ಸಹ ನೋಡ್ರಿ, ನಾವು ಸಹ ನೋಡ್ತೀವಿ. ಪೆಟ್ರೋಲ್ ಅಂತ ಫುಲ್ ಆತು, ಎರಡು ಗಾಡಿ ಪೆಟ್ರೋಲ್ ಹಾಕ್ಸಿದ್ವಿ, ಒಂದು ಗಾಡಿ ಆಲ್ರೆಡಿ ಫುಲ್ ಇತ್ತು. ನಡ್ರಿ ಈಗ ಇಲ್ಲಿಂದ ಹೋಗೋಣಂತ. ಕ್ಯಾಮ್ರಾ ಎಲ್ಲ ಆನ್ ಆಗಂಗಿಲ್ಲ, ಎಲ್ಲಿ ಮಳಿ ಇಲ್ಲ, ಎಲ್ಲಿ ಮಳಿ ಇರಂಗಿಲ್ಲಲ್ಲ ಅಲ್ಲಿ ಮಾತ್ರ ಕ್ಯಾಮ್ರಾ ಆನ್ ಆಗ್ತೈತಿ. ಎಸ್ ಗೈಸ್, ಮಳಿ ಹೆಂಗೆ ಬರತೈತಂದ್ರ ನಮಗೆ ಗ್ಲಾಸ್ ತಗೊಂಡು ನೋಡೋಕ್ಕಾಗತ್ತಿಲ್ಲ ಮುಂದೆ ಹಂಗೆ ಮಳಿ ಬರತೈತಿ ನೋಡ್ರಿ. ಇಲ್ಲ ನಿಮಗೆ ಮಳಿ ಕಾಣಿಸ್ತಾ ಐತೋ ಇಲ್ಲೋ ನನಗಂತೂ ಗೊತ್ತಿಲ್ಲ, ಆದ್ರೆ ಮಳಿ ಭಾಳ ಭಾಳ ಬರತೈತಿ. ಈ ಥರ ಹೋಗ್ಬೇಕಾದ್ರೆ ಮೈಸೂರಿಗೆ ಮಳೆ ಬರ್ತೈತೆ ಅಂತ ಹೇಳಿ ಅನ್ಕೊಂಡಿಲ್ಲ ನಾನು. ಫುಲ್ ಸೈಕ್ ಮಳೆ ಐತೆ ಗಾಯ್ಸ್. ಆದ್ರೆ ನಾವೆಲ್ಲ ಪ್ಯಾಕಾಗಿ ಹೋಗತ್ತೀವಲ್ಲ, ಹಂಗಾಗಿ ನಮಗೇನು ಅನ್ಸತ್ತಿಲ್ಲ. I hope ಎಲ್ಲರ ಹತ್ರ ನಮ್ಮ ಹತ್ರ ರೇನ್ಕೋಟ್ ಐತೆ, ಅದು ಬಿಟ್ಟರೆ ಬೆಸ್ಟ್ ಆತು ರೇನ್ಕೋಟ್ ಇದ್ದಿದ್ದಕ್ಕೆ. ಇಲ್ಲ ಅಂದ್ರೆ ಎಷ್ಟೊತ್ತಿಗೆ ನಾವೆಲ್ಲ ಮಳೆಯಾಗ ತೊಳಸ್ಕೊಂಡ್ ಕ್ಯಾಸಿ ಫುಲ್ ಒಳಗಿಲಿಂತ್ರ ಕರಗಿ ಹೋಗ್ಬಿಡ್ತಿದ್ದೀವಿ. ಎಸ್, ನಿಮಗೆ ಮಳಿ ಬಂದಾದ್ಮೇಲೆ ಸಿಗ್ತೀನಿ. ಈಗ ಯಾಕೆ ಮಾತಾಡಕ್ ಆಗಂಗಿಲ್ಲ ಅಂದ್ರೆ ಮಳೆ ಫುಲ್ ಜೋರ್ ಐತೆ, ಅದಕ್ಕೋಸ್ಕರ ಮಾತಾಡಕ್ ಆಗಂಗಿಲ್ಲ. ನಾ ಗ್ಲಾಸ್ ಹಾಕೊಂಡು ಮಾತಾಡತ್ತೀನಿ. ಚಾ ಕುಡಿಯಕ್ಕೆ ಬರ್ಬಸಿದ್ದೀವಿ ಇಲ್ಲೇ. ನಿಮಗೆ ವಿಡಿಯೋ ಅಂತ ಮಾಡಿಲ್ಲ ಅದನ್ನ, ಯಾಕಪ್ಪ ಅಂತ ಹೇಳಿದ್ರೆ ಕ್ಯಾಮ್ರಾ ಎಲ್ಲ ಫುಲ್ ನೀರಾಗಿತ್ತು, ಒರೆಸಿದೆ, ಕ್ಲೀನ್ ಮಾಡಿದೆ ಕ್ಯಾಮ್ರಾ. ಅದಕ್ಕೋಸ್ಕರ ಈಗ ಮುಂದೆ ಹೋಗತ್ತೀವಿ. ಮಸ್ತ್ನಾಗಿ ಒಂದು ಎರಡೆರಡು ಪ್ಲೇಸ್ ನೀರು ದೋಸೆ ತಿಂದೀವಿ. ಅದು ಬಿಟ್ರೆ ಒಂದು ಕಾಫಿ ಕುಡ್ದೆ ನಾನು, ನಮ್ಮ ಹುಡುಗರು ಚಹಾ ಕುಡಿದ್ರೆ. ಇನ್ನು let's go guys, ಹೋಗೋಣಂತ. ಇನ್ನೂ ಏನೈತಿ ಭಾಳ ದೂರ ಏನಿಲ್ಲ, 130 ಕಿಲೋಮೀಟ್ರ್ ಏನು ಉಳ್ದೈತೆ ಅಂತ ಹೇಳತ್ತಾರ ನಮ್ಮ ಬಾಯ್ಸ್ ಅವರು. ಹೋಗುನು, ಜಾಲಿ ಮಾಡೋನು, ಜಾಲಿ ಅಂಕೇಶ್ ಬರೋನು. Let's go. ಮಳೆ ಏನೋ ಕಮ್ಮಿ ಆಗೈತಿ, ಅದು ಖುಷಿನ್ಯಾಗ ಹೋಗುನು. ಮಳೆ ಕಮ್ಮಿ ಆಗಿದ್ದು ನಿಜವಾಗ್ಲೂ ಹೇಳ್ತೀನಿ ಭಾಳ ಖುಷಿ ಆತು. ಸಿಟಿ ಅಂದ್ರೆ ಈ ಥರ ಸಿಟಿ ಇರ್ಬೇಕು ನಿಜವಾಗ್ಲೂ. ಈ ಥರ ಕರ್ನಾಟಕನಾಗೂ ಐತೆ ಅಂತೇಳಿ ಹೆಮ್ಮೆ ಪಡ್ಬೇಕು ನಾವು.
ಎಷ್ಟು ಕ್ಲೀನ್ ಸಿಟಿ, ಎಷ್ಟು ಕ್ಲೀನ್ ರೂಲ್ಸ್ ಫಾಲೋ ಮಾಡ್ತಾರೆ. ಆದ್ರೆ ಹೆಲ್ಮೆಟ್ ಒಂದು ಹಾಕಂಗಿಲ್ಲ ಕರೆಕ್ಟಾಗಿ, ಅದೊಂದು ಬೇಜಾರು. ಅದು ಬಿಟ್ರೆ city is very good city guys. ನೋಡ್ರಿ ಈ ಕಡೆ ಎಲ್ಲ ಹೆಂಗೆ ಕಾಣತೈತೆ ಅಂತೇಳಿ, ಫುಲ್ ಸೂಪರಾಗಿ ಕಾಣತೈತೆ. ಸೈಕಲ್ ಬಾಯ್ ಗೈಸ್, ಅರಮನೆ ನೋಡ್ರಿ ಗೈಸ್, ಮೈಸೂರು ಅರಮನೆ ಇದು.
ಗೈಸ್, ಮೈಸೂರು ಅರಮನೆ ಮುಂದೆ ಮುಂದೆ ನಿಂತ ಕೇಸಿ ಎಲ್ಲ ಬೈಕಿಂದ ಎಲ್ಲ ಫೋಟೋ ತಗೊಂಡಿವಿ. ಮಸ್ತ್ ನಂಗೆ ವ್ಯೂ ಎಂಜಾಯ್ ಮಾಡಿದ್ದೀವಿ ಇಲ್ಲೇ. ಮೈಸೂರು ಅರಮನೆ ಬಂದಿದ್ದು ಫಸ್ಟ್ ಟೈಮ್ ಅಲ್ಲ, ಅದಕ್ಕೋಸ್ಕರ ಮಸ್ತ್ ನಂಗೆ ನಿಂತು ಕೇಸ್ ಫೋಟೋ ತಕೊಂಡ್ ಕೇಸ್ ಗಿಚ್ಚಕ್ಕೆ ಬಂದೀವಿ. ಈಗ ಎಲ್ಲಿ ಹೋಗಕ್ಕೆ ಪ್ರಯತ್ನ ಪಡತ್ತೀವಿ ಅಂತ ಹೇಳಿದ್ರೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ. ಬರ್ರಿ ಹೋಗೋಣ್ರಿ ಎಲ್ಲರೂ ಸೇರ್ case. Let's go guys.
Guys, ಮುಂದೆ ಗುಡ್ಡದ ವ್ಯೂ ನೋಡ್ರಿ ಹೆಂಗ್ ಕಾಣತೈತೆ ಅಂತೇಳಿ, ಅಲ್ಟಿಮೇಟ್ ವ್ಯೂ ಅಲ್ಲ. ಹಂಗ ಮೋಡ ಹಿಂಗ ಜರ್ಕೊಂಡ್ ಹೋಗತ್ತಾವ ಸೈಡ್, ಮಸ್ತ್ ಕಾಣತೈತಿ. ಫಸ್ಟ್ ಟೈಮ್ ಮೈಸೂರು ಬಂದಿದ್ದಕ್ಕೂ ಏನೋ ತುಂಬ ನೋಡ್ದಂಗ ಆತು. ಏನೇನೋ ನೋಡ್ಬೇಕೈತಿ. ಬರ್ರಿ ಮ್ಯಾಗ ಹೋಗೋಣ ಗುಡ್ಡದ ಮೇಲೆ ಸೀದಾ ಚಾಮುಂಡಿ ಬೆಟ್ಟಕ್ಕಂತ ಎಂಟ್ರ್ ಆತು, ಎಂಟ್ರ್ ಆತಲ್ಲ, ಎಂಟ್ರ್ ಆದೀವಿ. ನಮ್ಮ ಬಾಯ್ಸ್ ಅವ್ರು ಕಳೆದು ಹೋಗ್ಬಿಟ್ಟಾರ, ಎಲ್ಲಿ ಕಳೆದು ಹೋಗ್ಯಾರ ಗೊತ್ತಿಲ್ಲ. ಮಸ್ತ್ ಐತಿ ಚಾಮುಂಡಿ ಬೆಟ್ಟ, ಕೋಲ್ಡ್ ಐತಿ ವಾತಾವರಣ, ಬೆಸ್ಟ್ ಐತಿ ವೆದರ್, ಪ್ರತಿಯೊಂದು ಬೆಸ್ಟ್ ಐತಿ. ಎಂಥ ಒಳ್ಳೆ ವ್ಯೂ, ಎಂಥ ಒಳ್ಳೆ ಜಾಗ, ಇಷ್ಟು ಒಳ್ಳೆ ಕ್ಲೀನ್ ರೋಡ್, ಇನ್ನು ಏನು ಬೇಕು ಸಾಕು ನನಗೆ ನಿಜವಾಗ್ಲೂ ಹೇಳ್ಬೇಕಾದ್ರೆ ಇಷ್ಟ. ಈ ಥರ ಇಟ್ಕೊಂಡ್ರೆ ಸಾಕು, ಕ್ಲೀನಾಗಿ ಪ್ಲೇಸ್ ತಕೊಂಬರ್ರಿ. ಚಳಿ ಐತಿ ಭಾಳ, ನಾನು ಚಳಿ ಫೀಲ್ ತೊಗೊಂಡಕ್ಕೋಸ್ಕರ ಇದ್ದಿದ್ದ ಜಾಕೆಟ್ ಎಲ್ಲ ಕಳೆದ ಕ್ಯಾಶ್ ಹೋಗ್ದೀನಿ ನೋಡ್ರಿ ನೀವು ಮಾತ್ರ. ಗೈಸ್ ವ್ಯೂ ಎಂಜಾಯ್ ಮಾಡತ್ತೀನಿ, ಮಸ್ತ್ ಅನ್ಸತೈತಿ, ಏನೋ ಒಂಥರ ಗುಡ್ ಫೀಲ್ ಬರತೈತಿ. ಈಗ ಆ ಕಡೆ ಹೋಗೋದು ಗೊತ್ತಿಲ್ಲ, ಈಗ ಕೇಳೋನೇನ. ಎಸ್ ಗೈಸ್, ಚಾಮುಂಡಿ ಬೆಟ್ಟಕ್ಕಂತ ಬಂದಾತ. ನಮ್ಮ ಮೂರು ಗಾಡಿ ಎಲ್ಲ ಹಚ್ಚಿವಿ. ಇಲ್ಲಿಂತ್ರ ಈಗ ಒಳಗೆ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬರ್ತೀವಿ. ಈಚೆ ಕಡೆ ನಿಮಗೆ ಹಿಂದೆ ವ್ಯೂ ತೋರಿಸ್ತೀನಿ ಹೆಂಗೈತೆ ಅಂತ ಹೇಳಿ ನೋಡ್ರಿ ನೀವು. ನೋಡ್ರಿ ಇಲ್ಲ ಅಲ್ಟಿಮೇಟ್ ವ್ಯೂ ಐತಿ, ಸೂಪರಾಗಿ ಮಸ್ತ್ ಐತಿ. ಈಗ ಇಲ್ಲಿಂತ್ರ ಸೀದಾ ದೇವಸ್ಥಾನಕ್ಕೆ ಹೋಗೋಣ. Let's go guys. ದೇವಸ್ಥಾನಕ್ಕೆ ಹೋಗಿ ಕ್ಯಾಶ್ ಏನೇನ ಬಂದೀವಿ. ದೇವ್ರ ದರ್ಶನ ಮಾಡಕ್ಕೆ ಭಾಳ ಲೇಟ್ ಆತ. ನಿಮಗೊಂದು ಒಳ್ಳೆ ಸಜೆಷನ್ ಕೊಡ್ತೀನಿ ನಾನು. ಏನಪ್ಪ ಅಂತ ಹೇಳಿದ್ರೆ, ನೀವೇನಾರ ಫ್ಯಾಮಿಲಿ ಒಟ್ಟಿಗೆ ಬರೋದಾದ್ರೆ ಮಾತ್ರ ಈ ದೇವಸ್ಥಾನಕ್ಕೆ ಬರ್ರಿ. ನೀವು ಫ್ರೆಂಡ್ಸ್ ಎಲ್ಲರೂ ಸೇರಿ ಬರ್ತೀರಂದ್ರೆ, ನೀವು ದರ್ಶನ ಪಡ್ಕೋಬೇಕಂತೇಳಿ ಬರ್ಬೇಕಂದ್ರೆ ನೀವು ಫ್ರೆಂಡ್ಸ್ ಒಟ್ಟಿಗೆ ಬರ್ಬೋದು. ಇಲ್ಲಂದ್ರೆ ನೀವು ಇಲ್ಲಿ ಬರೋದು ಬ್ಯಾಡ ಅನ್ಸುತ್ತೆ. ಅಷ್ಟಕ್ಕೊಂದು ಜಲ್ದಿ ಜಲ್ದಿ ಜನ ಅಡ್ಡಾಡಂಗಿಲ್ಲ. ದೇವ್ರಿಗೆ ಹೋಗಿ ನಾವು 9 ಗಂಟೆಗೆ ಹೋಗಿದ್ದವ್ರು ಈಗ 11:30 ಟೈಮ್. ನಾವೀಗ ಹೊರಗೆ ಬಂದೀವಿ ನೋಡ್ರಿ. ನಿಮ್ಗೆ ಹೇಳತ್ತೀನಿ ಏನು ಮಾಡ್ತೀರಿ ನೋಡ್ರಿ, ಅದು ನಿಮಗೆ ಬಿಟ್ಟಿದ್ದು. ಇದು ವಿಡಿಯೋ ಇಲ್ಲೇ ಎಂಡ್ ಮಾಡೋದು ಅಂತೇಳಿ ನಾನು ಅನ್ಕೋತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಜಾಸ್ತಿ ದೊಡ್ಡದು ಮಾಡೋದು ಬೇಡ ವಿಡಿಯೋ, ಅದಕ್ಕೋಸ್ಕರ ಇದು ವಿಡಿಯೋ ಇಲ್ಲೇಗೆ ಎಂಡ್ ಮಾಡೋನು. ನಾ ನೆಕ್ಸ್ಟ್ ವಿಡಿಯೋನಾಗ ಸಿಗ್ತೇನಂತೆ. ಇಲ್ಲಿ ಮಟ್ಟ ವಿಡಿಯೋನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಶೇರ್ ಮಾಡಿರಿ. Thanks for watching guys.